ನೇಂದ್ರ ಬಾಳೆ ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಗೊತ್ತಾ? ಯಾವ ರೀತಿಯಲ್ಲಿ ಇದು ನಮಗೆ ಸಹಾಯ ಮಾಡುತ್ತೆ ಅನ್ನೋದನ್ನು ತಿಳ್ಕೊಬೇಕಂತ ಹೇಳಿದರೆ ಈ ವಿಡಿಯೋನ ಕೊನೆ ತನಕ ನೋಡಿ. ಹಾಗೆ ನೀವು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹಾಗೆ ನನ್ನ ಫೇಸ್ಬುಕ್ ಪೇಜನ್ನು ಕೂಡ ಫಾಲೋ ಮಾಡಿ. ನೇಂದ್ರ ಬಾಳೆ ಅನ್ನೋದು ಬಾಳೆಕಾಯಿ ಇರಬಹುದು ಅಥವಾ ಬಾಳೆ ಹಣ್ಣಿರಬಹುದು, ನಾವು ಬೇರೆ ಬೇರೆ ರೀತಿಯಲ್ಲಿ ಬಳಸಬಹುದು. ಎಸ್ಪೆಷಲಿ ಕೇರಳ ಸೈಡು ಹಾಗೆಯೇ ಕರಾವಳಿ ಸೈಡೆಲ್ಲ ತುಂಬಾನೇ ಬಳಸ್ತಾರೆ ಇದನ್ನು. ಈ ಬಾಳೆಕಾಯಿಯಿಂದ ಚಿಪ್ಸ್ ಮಾಡಬಹುದು, ಅಡುಗೆಯನ್ನು ಬೇರೆ ಬೇರೆ ರೀತಿಯ ಅಡುಗೆಯನ್ನು ಮಾಡಬಹುದು. ಇನ್ನು ಅದರ ಹಣ್ಣನ್ನು ಕೂಡ ಹಾಗೇನೆ ತಿನ್ನೋಕ್ಕೂ ಆಗುತ್ತೆ. ಇನ್ನು ಪಾಯಸ ಮಾಡಬಹುದು, ಹಲ್ವಾ ಎಲ್ಲ ಕೂಡ ನಾವು ಮಾಡಬಹುದು. ತುಂಬಾ ರುಚಿನೂ ಚೆನ್ನಾಗಿರುತ್ತೆ, ಹಾಗೇನೆ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೇದಂತಾನೆ ಹೇಳಬಹುದು. ಇವತ್ತಿನ ವಿಡಿಯೋದಲ್ಲಿ ನೇಂದ್ರ ಬಾಳೆಕಾಯಿ ಅಥವಾ ಬಾಳೆಹಣ್ಣನ್ನು ನಾವು ಬಳಸೋದ್ರಿಂದ ಯಾವ ಯಾವ ರೀತಿಯಲ್ಲಿ ಆರೋಗ್ಯಕ್ಕೆ ಇದು ಪ್ರಯೋಜನಕಾರಿ ಅನ್ನೋದನ್ನ ನೋಡೋಣ. ಮೊದಲನೇದಾಗಿ ಇದರಲ್ಲಿ ನಮಗೆ ಪೊಟ್ಯಾಷಿಯಂ ಹೇರಳವಾಗಿ ಸಿಗುತ್ತೆ. ಇದರಿಂದಾಗಿ ಅಧಿಕ ರಕ್ತದೊತ್ತಡ ಸಮಸ್ಯೆ ಇರೋರಿಗೆ ತುಂಬಾನೇ ಒಳ್ಳೆಯದು. ನಮ್ಮ ದೇಹದಲ್ಲಿ ರಕ್ತದೊತ್ತಡವನ್ನು ನಿಯಂತ್ರಣದಲ್ಲಿ ಇರಿಸಿಕೊಳ್ಳೋದಕ್ಕೆ ತುಂಬಾನೇ ಸಹಾಯ ಮಾಡುತ್ತೆ ಇದು. ಹಾಗೆಯೇ ಕಣ್ಣಿನ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದಂತಾನೆ ಹೇಳಬಹುದು. ಇದರಲ್ಲಿ ವಿಟಮಿನ್ ಎ ಕೂಡ ನಮಗೆ ಸಿಗೋದ್ರಿಂದ ಕಣ್ಣುಗಳು ಆರೋಗ್ಯವಾಗಿ ಇರೋದಕ್ಕೆ ಸಹಾಯ ಮಾಡುತ್ತೆ. ಇನ್ನು ತೂಕ ಹೆಚ್ಚಿಸಿಕೊಳ್ಳೋದಕ್ಕೆ ಕೂಡ ಈ ನೇಂದ್ರ ಬಾಳೆಹಣ್ಣು ಹಾಗೆಯೇ ಬಾಳೆಕಾಯಿ ಎರಡೂ ಕೂಡ ತುಂಬಾನೇ ಒಳ್ಳೆಯದು. ನಾವು ಮಕ್ಕಳಲ್ಲಿ ತೂಕ ಹೆಚ್ಚು ಮಾಡಬೇಕು ಅಂತಾದ್ರೆ ಕೂಡ ನಾವು ಇದನ್ನು ಕೊಡಬಹುದು. ಬಾಳೆಹಣ್ಣಿಂದ ಯಾವುದೇ ರೀತಿಯ ರೆಸಿಪಿಯನ್ನ ಮಾಡಿ ಕೊಡಬಹುದು. ಇಲ್ಲ ಬಾಳೆಕಾಯಿಯನ್ನ ಬಳಸ್ತೀವಿ ಅಂತಾದ್ರೆ ಇವಾಗೆಲ್ಲ ನಮಗೆ ಬಾಳೆಕಾಯಿಯ ಪೌಡರ್ ಕೂಡ ಸಿಗುತ್ತೆ ಅಲ್ವಾ ಅಂಗಡಿಯಲ್ಲಿ. ಇದನ್ನ ನಾವು ಮಕ್ಕಳಿಗೆ, ಚಿಕ್ಕ ಮಕ್ಕಳಿಗೆ ರಾಗಿ ಸರಿ ಅಥವಾ ರಾಗಿ ಮಣ್ಣಿ ಅಂತ ಏನ್ ಮಾಡ್ತೀವಿ ಅದರ ಬದಲಾಗಿ ಕೂಡ ಬಳಸಬಹುದು. ಅಥವಾ ಅದರ ಜೊತೆಯಲ್ಲಿ ಕೂಡ ಬಾಳೆಕಾಯಿಯ ಪುಡಿಯನ್ನ ಹಾಕಿ ನಾವೊಂದು ಬೇಬಿ ಫುಡ್ ತರ ಮಾಡಿ ಕೂಡ ಕೊಡಬಹುದು. ಇದರಿಂದ ಮಕ್ಕಳ ತೂಕ ಹೆಚ್ಚಳಕ್ಕೆ ತುಂಬಾನೇ ಸಹಾಯ ಆಗುತ್ತೆ. ಹಾಗೆಯೇ ನಮ್ಮ ಮೂಳೆಗಳ ಆರೋಗ್ಯಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಇದರಲ್ಲಿ ನಮಗೆ ಅನೇಕ ರೀತಿಯ ಖನಿಜಾಂಶಗಳು, ವಿಟಮಿನ್ ಬಿ ಸಿಕ್ಸ್ ಹಾಗೆಯೇ ನಾರಿನಂಶ ಎಲ್ಲವೂ ಕೂಡ ಸಿಗ್ತವೆ. ಇದರಿಂದಾಗಿ ಮೂಳೆಗಳು ಸ್ಟ್ರಾಂಗ್ ಆಗಿ ಇರೋದಕ್ಕೆ ಕೂಡ ಸಹಾಯ ಆಗುತ್ತೆ. ಇನ್ನು ನಾರಿನಂಶ ಹೇರಳವಾಗಿರೋ ಕಾರಣದಿಂದ ಮಲಬದ್ಧತೆ ಸಮಸ್ಯೆ ಇರೋರಿಗೆ ಕೂಡ ಈ ನೇಂದ್ರ ಬಾಳೆಹಣ್ಣು ತುಂಬಾನೇ ಒಳ್ಳೆಯದು. ಹಾಗೇನೆ ತಿಂದರೂ ಕೂಡ ಆಗತ್ತೆ, ಇಲ್ಲ ಆದರೆ ಯಾವುದೇ ರೀತಿಯ ರೆಸಿಪಿಯನ್ನು ಕೂಡ ಮಾಡಿ ಬಳಸಬಹುದು. ಕಾನ್ಸ್ಟಿಪೇಷನ್ ಇಂದ ಬಳಲ್ತಾ ಇರೋರಿಗೆ ತುಂಬಾನೇ ಒಳ್ಳೆಯದು. ಇನ್ನೊಂದು ತುಂಬಾನೇ ಇಂಪಾರ್ಟೆಂಟ್ ಬೆನಿಫಿಟ್ ಅಂತ ಹೇಳಿದ್ರೆ ಇದರಲ್ಲಿರುವಂತಹ ವಿಟಮಿನ್ ಬಿ ಸಿಕ್ಸ್ ನಮ್ಮ ನರಗಳ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದಂತಾನೆ ಹೇಳಬಹುದು. ಕೆಲವೊಬ್ಬರಿಗೆ ನರಗಳ ಬಲಹೀನತೆ ಇರುತ್ತೆ ಅಲ್ವಾ, ನರಗಳ ದೌರ್ಬಲ್ಯ ಸಮಸ್ಯೆ ಕಾಡ್ತಾ ಇರುತ್ತೆ, ನರಗಳಲ್ಲಿ ತುಂಬಾನೇ ವೀಕ್ನೆಸ್ ಅನ್ನೋದು ಇರುತ್ತೆ. ಇದರಿಂದ ಹೊರಗೆ ಬರ್ಬೇಕಂತಾದ್ರೆ ಕೂಡ ನಾವು ಈ ನೇಂದ್ರ ಬಾಳೆಕಾಯಿ ಅಥವಾ ಬಾಳೆಹಣ್ಣನ್ನು ಬಳಸಬಹುದು. ಇದರಿಂದಾಗಿ ನರ ದೌರ್ಬಲ್ಯವನ್ನ ದೂರ ಮಾಡ್ಕೊಳ್ಳೋದಕ್ಕೆ ಸಹಾಯ ಆಗುತ್ತೆ. ಇನ್ನೊಂದು ಮುಖ್ಯವಾದ ಬೆನಿಫಿಟ್ ಅಂತ ಹೇಳಿದ್ರೆ ಕರುಳಿನ ಆರೋಗ್ಯಕ್ಕೆ ಕೂಡ ಈ ನೇಂದ್ರ ಬಾಳೆಹಣ್ಣು ತುಂಬಾನೇ ಒಳ್ಳೆಯದು. ಕರುಳಿನ ಹುಣ್ಣಾಗಿದ್ರೆ ಅಥವಾ ಹುಣ್ಣಾಗಬಾರ್ದು ಅಂತಾದ್ರೆ ಕೂಡ ನಾವು ನೇಂದ್ರ ಬಾಳೆಹಣ್ಣನ್ನು ಬಳಸಬಹುದು. ಇದನ್ನ ತುಪ್ಪದ ಜೊತೆಯಲ್ಲಿ ಬೇಕಂದ್ರೆ ಹಾಕಿ ಬಳಸಬಹುದು, ತಿನ್ನಬಹುದು ಅಥವಾ ಯಾವುದೇ ರೀತಿಯ ರೆಸಿಪಿಯನ್ನ ಕೂಡ ಮಾಡಿ ಬಳಸಬಹುದು. ಇದರಿಂದಾಗಿ ಕರುಳು ಆರೋಗ್ಯವಂತವಾಗಿ ಇರೋದಕ್ಕೆ ಸಹಾಯ ಆಗುತ್ತೆ.
ನೋಡಿದ್ರಲ್ಲ, ನೇಂದ್ರ ಬಾಳೆಯನ್ನು ನಾವು ಬಳಸೋದ್ರಿಂದ ನಮ್ಮ ಆರೋಗ್ಯದ ಮೇಲೆ ಏನೇನು ಪರಿಣಾಮ ಬೀರುತ್ತೆ ಅಂತ ಹೇಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ನಾಳೆ ಇನ್ನೊಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. Thank you.